ತಾ ಹಸ್ತ ದಿಂದ ದಿಕ್ಕುತಕ ತಾ ತೋಂ ತದ್ದಿ ನಕ್ಕ ತಾ ಹಸ್ತ ದಿಂದ ದಿಕ್ಕುತಕ ತಾ ತೋಂ ತದ್ದಿ ನಕ್ಕ ತದ್ದಿ ದಿಮಿತ್ತ the ತದ್ದಿ ದಿಮಿತ್ತ the ತದ್ದಿ ದಿಮಿತ್ತ the ತದ್ದಿ ತಕ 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 ತಕ.
ಏಯ್, ಕುಳಿತುಕೋ, ಕುಳಿತುಕೋ, ಅಲ್ಲಿ ಕುಳಿತುಕೋ. ಕುಳಿತುಕೊಳ್ಳುವುದಿಲ್ವಾ? ಅಣಕಿಸ್ತೀಯ? ಹೇಳು, ಯಾರ್ ನೀನು? ಯಾರ್ ನೀನು? ಹೇಳುವುದಿಲ್ವಾ? ಹೇಳುವುದಿಲ್ವಾ? ಯಾರ್ ನೀನು?
ಜ್ಞಾನ ಜ್ಞಾನ
ಯಾರು?
ನಾಗವಲ್ಲಿ.
ನಾಗವಲ್ಲಿ.
ತನ ತೋಂ ತಾನ ತನ ತೋಂ ತಾನ ತನ ತೋಂ ತಾನ ದಿರನ ತನ ತೋಂ ತಾನ ತನ ತೋಂ ತಾನ ತನ ತೋಂ ತಾನ ದಿರನ ತೋಂ ತನನು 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 ತೋಂ ತನನು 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 ತನೋಂ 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 ತದಿರನ ತನೋಂ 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 ತದಿರನ. ಬಲೆಯ ಸರಸಕು ಬಲೆಯ ಬಲೆಯ ಸರಸಕು ಬಲೆಯ ಬಲೆಯ ಸರಸಕು ಬಲೆಯ ಎನ್ನ ಮನಸಾಡ ನಿಲಯಾದ ಈ ಉಂತಿಯ ಬಾಳ್ವೆದನೇ ಸರಾಮೋಲು ಈ ಕಂತಿಯ ಎನ್ನ ಮನಸಾಡ ನಿಲಯಾದ ಈ ಉಂತಿಯ ಬಾಳ್ವೆದನೇ ಸರಾಮೋಲು ಈ ಕಂತಿಯ ಮಿತ್ತ ಮಿರಿಲೋಕ ನಮ ತೂಕ ಮೆರಿದ ಒಲಿದ ಇಡದ ಇಣಕ ಬಾರದ ಬಲೆಯ ಸರಸಕು ಬಲೆಯ ಬಲಯ ಸರಸಕು ಬಾನುದ ಚಂದ್ರೆ ಮೋನಡೆ ಕುಲುದೆ ತಂಪುದ ಕಾಂತಿನ ತಿಂಜಾದೆ. ಬಾನುದ ಚಂದ್ರೆ ಮೋನಡೆ ಕುಲುದೆ ತಂಪುದ ಕಾಂತಿನ ತಿಂಜಾದೆ. ಏ ತೊಂಜಿ ತೋಜವಾದಿ ಪ್ರೀತಿ ಕಾತೊಂದು ಸೋತೆನೆ ದಿನ ರಾತ್ರಿ. ಏ ತೊಂಜಿ ತೋಜವಾದಿ ಪ್ರೀತಿ ಕಾತೊಂದು ಸೋತೆನೆ ದಿನ ರಾತ್ರಿ. ಯಾವ ನಿನ್ನ ತಳಮಳ ತಿಳಿದು ಒಲಿದ ಪಿಡೆದ ಇನಕ್ಕೆ ಬಾರದು ಬಲೆಯ. ತೋಂ ತೋಂ ತೋ ದಿರನನ ತೋಂ ತೋಂ ತೋ ತೋಂ ತೋಂ ತೋ ದಿರನನ ತೋಂ ತೋಂ ತೋ. ದಿರನನ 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 ದಿರನ ದಿರನನ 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 ದಿರನ ದಿರನನ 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 ದಿರನ ತೋಂತನ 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 ದಿರನ ತೋಂತನ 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 ದಿರನ. ಕಣ್ಣೆಡೆಲಿತ್ತದು ಕೈ ತಡೆ ಬರ್ತದ ಹೊಸ ಹೊಸ ಆಸೆನ ತೋಜಾಯ. ಕಣ್ಣೆಡೆಲೆತ್ತದು ಕೈ ತಡೆ ಬರ್ತದ ಹೊಸ ಹೊಸ ಆಸೆನ ತೋಜಾಯ. ಮನಸೆಡೆ ನಿನ್ನನು ಕುಲ್ಲಾದಿನಿಯಾನ ವಿಧ ವಿಧ ಪೂಜನ ಮಲ್ಪುವೆಯ. ಮನಸೆಡೆ ನಿನ್ನನು ಕುಲ್ಲಾದಿನಿಯಾನ ವಿಧ ವಿಧ ಪೂಜನ ಮಲ್ಪುವೆಯ. ಮಾಯನೇ ಆಯನೇ ಎನ್ನ ಮನಸಾಡು ನಿಲಯಾದ ಈ ಬುದ್ಧಿಯ ಬಾಳ್ವೆದನೇ ಸರಮೋಲು ಈ ಕಂತಿಯ ಮಿತ್ತ ಮಿರಿ ಲೋಕ ನಮ ತೂಕ ತೆಗೆದು ಒಲಿದ ಮಿಗದ ನಿಂತು ಬಾರದು ಬಲಯ ಸರಸಕು ಬಲಯ ಬಲಯ ಸರಸಕು ಬಲಯ. ಈ ಬಂಧನ ಜನುಮದನು ಬಂಧನ ಶುಭಯೋಗ ಸೌಭಾಗ್ಯ ಸಗಜೀವನ. ಈ ಬಂಧನ ಜನುಮದನು ಬಂಧನ ಶುಭಯೋಗ ಸೌಭಾಗ್ಯ ಸಗಜೀವನ. ಸರಸಗು ವಿರಸಗು ಬಾರ ತನು ತಾಪಕ್ಕೆ ತಂಪನು ತಾರ. ಸರಸಗು ವಿರಸಗು ಬಾರ ತನು ತಾಪಕ್ಕೆ ತಂಪನು ತಾರ. ಜನುಮವೇ ಕಳೆಯಲಿ ಯುಗ ಯುಗ ಉರುಳಲಿ ದಿರನನ ದಿರನನ. ನಮ್ಮಿ ಬಂಧನ ಅಗಲದೆ ಉಳಿಯಲಿ ದಿರನನ ದಿರನನ ದಿರನ. ಜನುಮವೇ ಕಳೆಯಲಿ ಯುಗ ಯುಗ ಉರುಳಲಿ ನಮ್ಮಿ ಬಂಧನ ಅಗಲದೆ ಉಳಿಯಲಿ ನೀನೇ ಜೀವ ಧಾರ ಆಧಾರ.
ರಾಜರಾಜಾಧೀಶ ವೈರಿಗಜ ಸಿಂಹ ಅರಿತಿಬಿರ ಮಾರ್ತಾಂಡ ರಾಜರಾಜೇಂದ್ರ ಭೂಪಾಲ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ತಾ ಹಸ್ತ ದಿಂದ ದಿಕುಟಕ ತ ತ ತತ್ತಿ ನಕ್ಕ ತ ಹಸ್ತ ದಿಂದ ದಿಕುಟಕ ತ ತೋ ತತ್ತಿ ನಕ್ಕ ತತ್ತಿ ತಿಮ್ಮಿತ್ತ ತೀಂ ತತ್ತಿ ತಿಮ್ಮಿತ್ತ ತೀಂ ತತ್ತಿ ತತ್ತಿಮಿ ತಕತಿಮಿ ತತ್ತಿಮಿ ತಕತಿಮಿ ತಕ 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 ತಕ.
ಆ
ಏಯ್, ಕುಳಿತುಕೋ, ಕುಳಿತುಕೋ, ಅಲ್ಲಿ ಕುಳಿತುಕೋ. ಕುಳಿತುಕೊಳ್ಳುವುದಿಲ್ವಾ? ಅಣಕಿಸ್ತೀಯ? ಹೇಳು, ಯಾರ್ ನೀನು? ಯಾರ್ ನೀನು? ಹೇಳುವುದಿಲ್ವಾ? ಹೇಳುವುದಿಲ್ವಾ? ಯಾರ್ ನೀನು?
ಜ್ಞಾನ ಜ್ಞಾನ
ಯಾರು?
ನಾಗವಲ್ಲಿ.
ನಾಗವಲ್ಲಿ. ಯಾಕಿಲ್ಲಿಗೆ ಬಂದಿದ್ದೀಯ? ಏನಾಗಬೇಕು ನಿನಗೆ?
ಅಯ್ಯನ್ ಕೆಡ್ಪೆ ಅಯ್ಯನ್ ಕೆಡ್ದೆ ಕೆಡ್ಪೆ
ಅವನನ್ನ ಕೊಂದೇ ಕೊಲ್ತೀಯ. ಯಾಕಷ್ಟು ದ್ವೇಷ ಅವನಿಗೆ? ನಿನ್ ನಿನಗೆ ಯಾಕಷ್ಟು ದ್ವೇಷ?
ಎನ್ನ ಮೋಕಿದ ಕಟ್ಕೆರಿಯ ಏನನ್ನು ಪತ್ತಟ್ಕೆರಿಯ ನೀ ದುರ್ಗಾಷ್ಟಮಿ ಅಯ್ಯನ ಪತ್ತಟ್ ಕೆಡ್ದೆ ಕೆಡ್ಪೆ ಎನ್ನ ಬಾಸೆ
ನಿನ್ನ ನಿನ್ನ ಪ್ರಿಯತಮನನ್ನ ಇರಿದು ಕೊಂದ, ನಿನ್ನನ್ನ ಬೆಂಕಿಯಲ್ಲಿ ಸುಟ್ಟು ಕೊಂದ. ಹಾಗಾಗಿ ಇವತ್ತಿನ ದುರ್ಗಾಷ್ಟಮಿಯ ದಿನ ಅವನನ್ನ ಕೊಲ್ತೀಯ.
ಅಯ್ಯನ ಪತ್ತಟ್ ಕೆಡ್ದೆ ಕೆಡ್ಪೆ.
ಅವನನ್ನ ಒಮ್ಮೆ ನೀನು ಕೊಂದದ್ದೇ ಹೌದು ಅಂತಾದ್ರೆ ಇವಳ ದೇಹವನ್ನ ಬಿಟ್ಟು ಹೋಗುತ್ತೀಯೋ ಹೇಗೆ? ಹೋಗ್ತೀಯ? ಸರಿ, ಅವನನ್ನ ಕೊಲ್ಲುವುದಕ್ಕೆ ಬೇಕಾದ ವ್ಯವಸ್ಥೆಯನ್ನು ನಾನೇ ಮಾಡ್ತೇನೆ. ಯಾರಲ್ಲಿ? ಅವನ ಕರವನ್ನ ಕಟ್ಟಿ ತಂದು ನಿಲ್ಲಿಸಿ. ಹಾಗೆ.
ಅಜರಾಮರವು ಈ ಸ್ನೇಹ ಚಿರನೂತನವು ಈ ಸ್ನೇಹ ಇಲ್ಲಿಲ್ಲದ ಭೇದದ ಭಾವ ಎಲ್ಲರ ಕಾವನು ದೇವ ಅಜರಾಮರ ಚಿರನೂತನ ಅಜರಾಮರ ಚಿರನೂತನ.
ಯಾರಲ್ಲಿ ತನ್ನ ಬೆಂಕಿಯನ್ನ ಹಿಡಿ.
ದಿಂದನಾನ ದಿಂದನ ದಿಂದನಾನ ದಿಂದನ ದಿಂದನಾನ ದಿಂದನಾನ ದಿಂದನ ದಿಂದನಾನ ದಿಂದನ.
ಮುಂದಿನ ಭಾಷೆ ತಾ ಹಸ್ತ ದಿಂದ ದಿಕ್ಕುತಕ ತಾ ತೋಂ ತದ್ದಿ ನಕ್ಕ ತಾ ಹಸ್ತ ದಿಂದ ದಿಕ್ಕುತಕ ತಾ ತೋಂ ತದ್ದಿ ನಕ್ಕ ತದ್ದಿ ದಿಮಿತ್ತ the ತದ್ದಿ ದಿಮಿತ್ತ the ತದ್ದಿ ದಿಮಿತ್ತ the ತದ್ದಿ ತಕ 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 ತಕ.
ಯಾರು ಕಂಗಾಲಾಗುವುದು ಬೇಡ, ನಾನು ಸರಿಪಡಿಸ್ತೇನೆ. ತ್ರಿವೇಣಿ, ನಿಧಾನ ಇರು, ನಿಧಾನ ಇರು. ಬಾಯಿ ಬಾಯಿ. ಮನಸ್ಸು ಹಗುರಾಗಿದೆ ತಾನೆ? ನಿಧಾನ ಕಣ್ಣನ್ನು ತೆರೆ. ಮನಸ್ಸು ಹಕ್ಕಿಯಂತೆ ಹಾರ್ತಾ ಇದೆ. ನೀನು ತ್ರಿವೇಣಿ, ನೀನು ತ್ರಿವೇಣಿ, ನೀನು ತ್ರಿವೇಣಿ ಮಾತ್ರ. ಆ ಕಡೆ ಇದ್ದವ ಪರಿಚಯ ಉಂಟ?
ನನ್ನ ವಲ್ಲಭ ಶ್ರೀಕಾಂತರು.
ನಾನ್ಯಾರು ಅಂತ ಗೊತ್ತುಂಟ?
ನಿಶಿಯ ಕಾಲ ಕೇಳಿದ ಏನೇ
<laughs> ಶ್ರೀಕಾಂತ, ಆತ್ಮೀಯ, ನಿನ್ನ ಹೆಂಡತಿ ನೋಡು, ಸರಿಯಾಗಿದ್ದಾಳೆ.
ಒಳ್ಳೆಯದಾಗ್ಲಿ
ಸ್ವಾಮಿ.
ಇನ್ನು ನಾನು ಇಲ್ಲಿ ಬಹಳ ಹೊತ್ತು ನಿಲ್ಲುವ ಹಾಗಿಲ್ಲ.
ಯಾಕೆ
ನೀವೇನು ಹೆದರದ
ಕೆಲವೊಮ್ಮೆ ಹಾಗಾಗುತ್ತದೆ. ಇರ್ಲಿ, ಯಾರು ಬೇಸರ ಪಡಬೇಡಿ. ಹೆದರಿದ್ದಲ್ಲ ನಾನು. ತಕ್ಷಶಿಲೆಗೆ ಹೋಗಬೇಕು. ಜಪಾನುಷ್ಠಾನಗಳು ಕಡಿಮೆಯಾಗಿದೆ, ಅದನ್ನು ಮೊದಲು ಹೆಚ್ಚಿಸಿಕೊಳ್ಳುತ್ತೇನೆ. ಒಳ್ಳೆಯದಾಗಲಿ.
ಮತ್ತು ಬನ್ನಿ, ಇಂಥದಕ್ಕಲ್ಲ ಅಷ್ಟೇ.
ಶ್ರೀಕಾಂತ, ಸುದೀರ್ಘವಾದಂತ ನಿನ್ನ ಜೀವನದಲ್ಲಿ ಯಾವ ತೊಂದರೆಯೂ ಆಗಬಾರದೆನ್ನುವ ಸಲುವಾಗಿ ಇವತ್ತಿನವರೆಗೆ ನಿನ್ನ ಜೀವನಕ್ಕಾಗಿ ನಾನು ಶ್ರಮಿಸಿದವ.
ಆತ್ಮೀಯ ಹಾ ಹ್ಮ್
ಯಾವಾಗ ಈ ಅರಮನೆಗೆ ಬಂದೋ, ಯಾವಾಗ ಪಂಚಮಿಯನ್ನ ಕಂಡು ಅವಳಿಗೆ ಪ್ರಾಮಾಣಿಕವಾಗಿ ಮನಸೋತವ ನಾನು.
ಹಾ
ಜೀವನದಲ್ಲಿ ಅವಳನ್ನೇ ಸತಿಯಾಗಿ ಪಡೆಯಬೇಕೆನ್ನುವಂತ ಆಸೆಯನ್ನು ಹೊತ್ತವ ಇದ್ದೇನೆ
ಸರಿ ಸರಿ, ಅದೇನೋ ಒಳ್ಳೇದೌದು.
ಅಲ್ವಾ?
ಹಾಗಾದ್ರೆ ನಾವೀಗ ನಮ್ಮ ಅಂತಃಪುರವನ್ನ
ನೀ ಇಲ್ಲಿ ಬೇಡ, ನೀವು ದಕ್ಷಿಣ ದಿಕ್ಕಿನಲ್ಲಿರುವ ಆ ಕೋಣೆಯಲ್ಲಿಯೇ ನಿಮ್ಮ ಅಂತಃಪುರ ಆಗ್ಬೇಕು.
ಹಾಗಿದ್ರೆ ಅಲ್ಲಿ ಹೋಗ್ಬೋದು ನಾವು.
ಆಹಾ, ಏನೂ ಸಮಸ್ಯೆ ಇಲ್ಲ.
ಒಳ್ಳೇದಾಯ್ತು.
ಆ
ಒಡ ಹುಟ್ಟಿಗಿಂತಲೂ ಒಡನಾಟ ಬಹಳ ಮುಖ್ಯವಂತೆ.
ಅಲ್ವಾ?
ನಾವು ಮೂವರು ಒಂದೇ ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನು ಪೂರ್ಣ ಮಾಡಿದವರು ಅಷ್ಟೇ ಅಲ್ಲ, ಈಗ ನಮ್ಮಲ್ಲಿವರೆಗಾಗಿ ಬಂದು ನಮ್ಮ ಅಸಹಾಯಕ ಸ್ಥಿತಿಯಲ್ಲಿ ನೀನು ಸಹಾಯಕನಾಗಿ ನಿಂತವ.
ಆ ಹ್ಮ್ ಆ ಛೆ.
ಸ್ನೇಹ ಅಂದ್ರೆ ಹೀಗಿರ್ಬೇಕು. ಹಾಗಾದ್ರೆ ನೀನು ಯಾವಾಗ ಬರ್ತೀಯೋ?
ಆ ಯಾವಾಗ ನಾನು ಬರುವುದು ಯಾವಾಗ ಅಂತ ಹೇಳುದ? ನೀವೆಲ್ಲವರು ಯಾವಾಗ ನಮ್ಮನ್ನು ನೋಡುವುದಕ್ಕೆ ಬಯಸ್ತೀರೋ ಆ ಕ್ಷಣಕ್ಕೆ ನಾವು ನಿಮ್ಮ ಕಣ್ಣೆದುರಿಗೆ.
ಹಾಗೆ ನೀವೆಲ್ಲ ಬರ್ತೀರಿ ಅಂತಾದ್ರೆ ನಮ್ಮ ನಿಮ್ಮ ಸ್ನೇಹ ಬಂಧನ ಹೇಗೆ ಗೊತ್ತಾ?
ಅಜರಾಮರವು ಈ ಸ್ನೇಹ, ಚಿರನೂತನದ ಶುಭ ಸ್ನೇಹ, ಇಲ್ಲಿಲ್ಲ ಭೇದದ ಭಾವ, ಎಲ್ಲರ ಕಾವಲು ದೇವ ಚಿರನೂತನ.